ನಮಸ್ತೆ ಎಲ್ರಿಗೂ, Mother universe ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಒಂದು ವಿಷಯದ ಬಗ್ಗೆ ಕುರಿತು ಮಾತಾಡೋಣ, ಹಾಗೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಳ್ಳೆ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್, ನಾವು ಬುದ್ಧನ ಬಗ್ಗೆ ನಾವು ತಿಳ್ಕೊಳ್ಳೋಣ ಅಂತ ಹೇಳಿ. ಬುದ್ಧನ ಒಂದು ಜೀವನ ಹೇಗಿತ್ತು ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ಸ್ವಲ್ಪನಾದರೂ ಗೊತ್ತೇ ಇರತ್ತೆ. ಹಾಗಾಗಿ ಬುದ್ಧ ತನ್ನ ಜೀವನ ಯಾವ ರೀತಿಯಾಗಿ ತೆಗೆದುಕೊಂಡು ಬಂದ ಅಂದ್ರೆ ಒಂದು ಡಿಫ್ರೆಂಟಾಗಿ, ಅದು ಡಿಫ್ರೆಂಟ್ ಅಂದರೆ ತುಂಬಾ ಡಿಫ್ರೆಂಟು. ಆತ ಯಾವುದನ್ನು ಬಯಸ್ತಾ ಇರಲಿಲ್ಲ, ಅದು ಬೇಕು ಇದು ಬೇಕು ಏನು ಜಾಸ್ತಿ ಯಾವುದು ಹಾಗೆ ಹೀಗೆ ನೋ. ಜೀವನದಲ್ಲಿ ಏನು ಬರುತ್ತೋ ಅದು ಏನು ಬರುತ್ತೋ ಬರಲಿ, ನಾನು ನಾನಾಗಿ ಇರಬೇಕು, ನನ್ನ ದಾರಿ ಒಂದಿದೆ, ಅದನ್ನು ಒಂದೇ ನೋಡ್ಕೊಂಡು ನಾನು ಹೋಗ್ತಾ ಇರಬೇಕು ಅದು ಹೇಳಿ ತುಂಬ ಚೆನ್ನಾಗಿ ಅದರಲ್ಲಿ ಆತ ಜೀವಿಸ್ಬಿಟ್ಟ. ಅದು ಯಾವತ್ತೂ ನನಗೆ ಸುಖ ಬೇಕು, ನನಗೆ ಇದು ಬೇಡ ಅದು ಬೇಕು, ದುಃಖ ಬೇಡ ಅಂತ ಯಾವತ್ತೂ ಹೇಳಲೇ ಇಲ್ಲ. ಕಷ್ಟ ಬೇಡ ಸುಖ ಬೇಕು ಹಿಂಗೆ ಏನೇನೂ ಇರಲಿಲ್ಲ ಬುದ್ಧನ ಒಂದು ಜೀವನದಲ್ಲಿ. ಆತನ ಆತನ ಜೀವನ ಶೈಲಿ ನೋಡ್ತಾ ಇದ್ದರೆ ಅಲ್ಲಿರೋ ಜನ ಎಲ್ಲ ಒಂಥರ ವಿಚಿತ್ರವಾಗಿ ನೋಡ್ತಾ ಇದ್ರು. ಇವು ಕೆಲವರಂತೂ ಹುಚ್ಚ ಇವನು ಅಂಥೇಳಿ ಅಂದ್ಕೊಂಡ್ಬಿಟ್ಟಿದ್ರು. ಏನು ಹುಚ್ಚುತನ ಇದ್ದಾನೆ, ಹೆಂಗೆಂಗೋ ಯೋಚನೆ ಮಾಡ್ತಾನೆ, ಯಾವುದೇ ಏನೇನೋ ಆನ್ಸರ್ ಕೊಡ್ತಾನೆ. ಯಾರಾದರೂ ಬಂದು ಏನಾದ್ರು ಕ್ವಶನ್ ಕೇಳಿದರೆ ಕೆಲವರು ಪರೀಕ್ಷೆಗಾಗಿ ಬಂದು ನೋಡ್ತಾಯಿದ್ರು, ಇವನು ಏನು ಆನ್ಸರ್ ಕೊಡ್ತಾನೆ ನೋಡೋಣಿರು ಅಂತ ಹೇಳಿ. ಅವ್ರು ಏನೇ ಕ್ವಶನ್ ಕೇಳಿದರೂ ಆತನ ಆನ್ಸರೇ ಒಂದು ಬೇರೆಯೇ ಡಿಫ್ರೆಂಟಾಗಿ ಅನ್ನಿಸ್ತಾ ಇತ್ತು ಅವರಿಗೆ. ಏನಿದು ಈ ಹುಚ್ಚನ ಏನು ಅಂತ ಈ ರೀತಿಯಾಗಿ ಯೋಚನೆ ಮಾಡ್ತಾಯಿದ್ರು. ಈ ರೀತಿ ಯೋಚನೆ ಮಾಡ್ತಾ ಇದ್ದಾಗ ಕೆಲವು ಬಾರಿ ಕೆಲವೊಂದು ಜನ ಏನು ಅಂದ್ಕೊಳ್ತಾ ಇದ್ರು ಅಂದರೆ, ಎಷ್ಟು ಕರೆಕ್ಟಾಗಿ ಯಾವ ರೀತಿಯಾಗಿ ಆನ್ಸರ್ ಮಾಡ್ತಾನಲ್ವಾ ಬುದ್ಧ, ಬುದ್ಧನ ಹತ್ರ ತುಂಬ ಶಕ್ತಿ ಇದೆ, ಬುದ್ಧ ತುಂಬ ಒಂದು ಜಾಣ ಅಂತ ಹೇಳಿ ಈ ರೀತಿಯಾಗಿ ಕೆಲವರು ಅಂದ್ಕೊಳ್ತಾ ಇದ್ರು. ಇನ್ನು ಮುಂದೆ ಹೋಗ್ತಾ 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 ಜನರಿಗೆ ಕೆಲವ್ರಿಗೆ ಇನ್ನೂ ಪರಿವರ್ತನೆ ಒಂದು ಮಾರ್ಗದಲ್ಲಿ ಬರ್ತಾ ಹೋದರು. ಯಾಕಂದರೆ ಬುದ್ಧ ಮಾಡ್ತಾ ಇರೋದು ಸರಿಯಾಗಿದೆ ಅಂತ ಹೇಳಿ ಇನ್ನೂ ಜಾಸ್ತಿ ಜನರಿಗೆ ಗುರ್ತಾಗ್ತಾ ಇತ್ತು, ಬುದ್ಧ ಅವಾಗ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ. ಆವಾಗೇ ನೋಡ್ರಿ, ಬುದ್ಧ ಯಾವತ್ತೂ ಅವನ ಬಗ್ಗೆ ನಾವು ತಿಳ್ಕೋಬೇಕು ಅಂದರೆ ಖುಷಿಯನ್ನು ಹುಡುಕಿಕೊಂಡು ಅಥವಾ ಸುಖವನ್ನು ಹುಡುಕಿಕೊಂಡು ಯಾವತ್ತೂ ಹೋಗಲಿಲ್ಲ. ಒಂದು ಹೆಜ್ಜೆ ಕೂಡ ಸಂತೋಷ ಅಥವಾ ಖುಷಿ ಇದನ್ನು ಹುಡುಕೊಂಡು ಯಾವತ್ತೂ ಹೋಗಲಿಲ್ಲ. ಇವತ್ತು ನನ್ನ ಜೀವನದಲ್ಲಿ ಏನು ಬರುತ್ತೋ ಅದು ಬರ್ತಾ ಇರತ್ತೆ, ಅದ್ರ ಕಡೆ ನಾವು ಜಾಸ್ತಿ ಗಮನ ಕೊಡೋದು ಅಲ್ಲ, ಅಥವಾ ದುಃಖವನ್ನು ತಡೆದು ಸುಖವನ್ನು ಹಿಡ್ಕೊಂಡು ಹೋಗೋದಲ್ಲ. ಆದರೆ ಅಲ್ಲಿ ನಾನು ನಾನು ನಾನಾಗಬೇಕು, ನಾನು ನಾನಾಗಬೇಕು, ಅದು ಏನು ಬರಬೇಕೋ ಬರ್ತಾ ಇರತ್ತೆ, ಬಟ್ ನಾನು ನಾನಾಗಿರಬೇಕು, ನನ್ನ ಕೆಲಸದಲ್ಲಿ ನಾನು ಏನು ಮಾಡಬೇಕೋ ಅದನ್ನು ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ತುಂಬಾ ಹುಷಾರು. ನಮಗೆ ಇವಾಗ ಸ್ಪಿರಿಚುಯಾಲಿಟಿನಲ್ಲಿ ಬಂದಾಗ ಅನಿಸುತ್ತೆ, ಕರ್ಮಗಳನ್ನು ಮಾಡ್ಕೊಂಡು ಹೋಗಬೇಕು, ಆಮೇಲೆ ಜಾಸ್ತಿ ಆ ಕರ್ಮದ ಫಲಗಳನ್ನು ಅಪೇಕ್ಷಿಸಬೇಡ. ಇವೆಲ್ಲ ಕೃಷ್ಣ ಭಗವದ್ಗೀತೆಯಲ್ಲಿ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಕರ್ಮವನ್ನು ಮಾಡು, ಕರ್ಮದ ಬಗ್ಗೆ ನೆಕ್ಸ್ಟು ನಿನಗೆ ಅದ್ರ ಬಗ್ಗೆ ಫಲದ ಬಗ್ಗೆ ಆಪೇಕ್ಷೆ ಬೇಡ, ಅದೆಲ್ಲ ನನಗೆ ಒಪ್ಪಿಸ್ಬಿಡು, ನಾನು ನಿನಗೆ ಕೊಡ್ತೀನಿ, ಇವೆಲ್ಲ ಹೇಳಿ ಹೇಳಿದ್ದಾನೆ ಕೃಷ್ಣ. ಇದು ನಾ ಇದು ನಮಗೆ ಅಲ್ಲಿ ಓದಿದ ಮೇಲೆ ನಮಗೆ ಅರ್ಥ ಆಗುತ್ತೆ, ಅಥವಾ ಕೇಳಿದ ಮೇಲೆ ನಮಗೆ ಅರ್ಥ ಆಗುತ್ತೆ. ಬಟ್ ಬುದ್ಧ ಏನು ಹೇಳಿದಾನೆ, ಇದೇ ರೀತಿಯಾಗಿ ಅವನು ಸ್ವಲ್ಪ ಡಿಫ್ರೆಂಟ್. ಹೇಗೆ ಅಂತಂದರೆ, ಈ ಜೀವನದಲ್ಲಿ ಅಥವಾ ಜೀವನ ಅನ್ನೋಕ್ಕಿಂತ ಈ ಒಂದು ಭೂಮಿ ಮೇಲೆ ಏನೆಲ್ಲ ಜೀವಿಗಳು ಹುಟ್ಟಿ ಬಂದಿದ್ದೀವಿ, ಈ ಮನುಷ್ಯರು ಮೇಲಾಗಿ ಮುಖ್ಯವಾಗಿ ಮನುಷ್ಯರಿಗೆ ಪ್ರತಿಯೊಬ್ಬ ಮನುಷ್ಯನಲ್ಲಿನೂ ದುಃಖ ಅನ್ನೋದು ಇದ್ದೇ ಇದೆ. ಈ ಜೀವನದಲ್ಲಿ ದುಃಖ ಅನ್ನೋದು ಇದೆ, ಓಕೆನಾ? ಆ ದುಃಖ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಇದೆ ಅನ್ನೋದು ಹೇಳ್ತಾ ಇದ್ದಾನೆ. ಆದರೆ ಇದು ಮೊದಲನೆಯ ಒಂದು ಅಂಶ. ಸೊ ಈ ದುಃಖ ಇದೆ ಅಂದಮೇಲೆ ಮೊದಲನೆಯದಾಗಿ, ಎರಡನೇದಾಗಿ ಏನು ಹೇಳಿದಾನಂದರೆ ದುಃಖ ಸಮುದಾಯ ಅಂತ ಹೇಳ್ದ, ದುಃಖ ಸಮುದಾಯ. ಮೂರನೇದಾಗಿ ದುಃಖ ನಿರೋಧ, ದುಃಖ ನಿರೋಧ ಅಂತ ಹೇಳ್ದ. ನಾಲ್ಕನೇದಾಗಿ ದುಃಖ ನಿರೋಧಗಾಮಿನಿ ಪ್ರತಿಪತ್ತು ಅಂತ ಹೇಳಿ ನಾಲ್ಕು ರೀತಿಯಾದ ಆದಂತಹ ಅಂಶಗಳನ್ನು ಆತ ಹೇಳ್ತಾ ಇದ್ದ. ಇದನ್ನೆಲ್ಲ ಕೇಳ್ತಾ ಇದ್ರೆ ಅಲ್ಲಿರೋ ಜನರಿಗೆ ದಂಗು ಬಡಿತಾ ಇತ್ತು. ಒಬ್ಬ ಬಂದು ಕೇಳ್ದ, ನನಗೆ ದುಃಖ ತುಂಬ ಇದೆ ಅಂತ. ನೀನು ದುಃಖ ತುಂಬ ಇದೆ ಅಂತಂದರೆ ನಾನು ನಾಲ್ಕು ಅಂಶ ಹೇಳ್ತೀನಿ, ಅಷ್ಟು ಕಲ್ತು ಬಿಡು ನೀನು, ನೀನು ನೀನು ನೀನಾಗ್ತೀಯಾ ಅಂತ ಹೇಳ್ದ. ಏನು ಅಂತ ಕೇಳ್ತಾನೆ. ಇಷ್ಟೇ, ಪ್ರಪಂಚದಲ್ಲಿ ಎಲ್ಲ ಕಡೆಗೆ ಹೋದರೂ ದುಃಖ ಇದೆ ಅಪ್ಪ, ಓಕೆನಾ? ಇದು ಮೊದಲನೇದು. ಸೆಕೆಂಡ್, ದುಃಖ ಸಮುದಾಯ ಅಂತ ಇದೆ, ಅದನ್ನು ಅರ್ಥ ಮಾಡ್ಕೊ. ಫಸ್ಟು ದುಃಖ ಇದೆ ಅನ್ನೋದು ಅರ್ಥ ಮಾಡ್ಕೊ. ಎರಡನೇದು ದುಃಖ ಸಮುದಾಯ ಅಂತಿದೆ. ಆಮೇಲೆ ಮೂರನೇದು ದುಃಖ ನಿರೋಧ ಅಂತ ಇದೆ. ಆಮೇಲೆ ದುಃಖ ನಿರೋಧಗಾಮಿನಿ ಪ್ರತಿಪತ್ತು. ಈ ನಾಲ್ಕು ಅಂಶನ ನೀನು ಅರ್ಥ ಮಾಡ್ಕೊಂಡ್ಬಿಡು, ಆಮೇಲೆ ನೀನು ನೀನಾಗ್ತೀಯಾ ಅಂತ ಹೇಳ್ತಾರೆ. ಹಾಗಂದ್ರೆ ಇವುಗಳ ಅರ್ಥ ಏನು ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ದುಃಖ ಅಂದರೆ ಎಲ್ರಿಗೂ ಗೊತ್ತು, ಮೊದಲನೇ ಅಂಶ ದುಃಖ ಅಂದರೆ ಎಲ್ರಿಗೂ ಗೊತ್ತು. ಅವನು ಎಷ್ಟು ಚೆನ್ನಾಗಿ ಹೇಳಿದಾನೆ ಅಂದರೆ ಬುದ್ಧ, ದುಃಖ ಇಲ್ಲದೆ ಇರುವಂಥ ಪ್ರಪಂಚ ಎಲ್ಲಾದರೂ ಇದೇನಾ? ಪ್ರತಿಯೊಬ್ಬರ ಮನೆಯಲ್ಲೂ ದುಃಖ ಇದೆ. ಈ ಪ್ರಪಂಚದಲ್ಲಿ ಎಲ್ಲಿ ಹೋದ್ರೂ ಒಂದು ದುಃಖ ಇದ್ದೇ ಇರತ್ತೆ. ಆ ಮನುಷ್ಯನಾದವನು ಅರ್ಥ ಮಾಡ್ಕೊಳ್ರಿ ಅಂತ ಹೇಳಿ ಬುದ್ಧ ಹೇಳ್ತಿದ್ದಾನೆ. ಎಲ್ಲ ಕಡೆ ದುಃಖ ಅನ್ನೋದು ಇದ್ದೇ ಇರತ್ತೆ, ಆದರೆ ನೀನೇನು ಮಾಡು, ಎರಡನೇ ಅಂಶ ನೋಡ್ಕೊಳ್ರಿ, ದುಃಖ ಸಮುದಾಯ ಅಂತ ಹೇಳಿದರೆ. ಹಾಗಂದ್ರೆ ಏನು ಅಂತಂದರೆ, ಆ ಅಲ್ಲಿ ಏನು ನಿನಗೆ ಒಂದನೇ ಅಂಶದಲ್ಲಿ ಮೊದಲನೇದಾಗಿ ಏನು ದುಃಖ ಅನ್ನೋದು ಬಂದಿದೆಯಲ್ಲ, ಆ ಎರಡನೇದಾಗಿ ದುಃಖ ಸಮುದಾಯದಲ್ಲಿ ಏನು ಹೇಳ್ತಾನೆ, ಆ ದುಃಖಕ್ಕೆ ಒಂದು ಕಾರಣ ಇದೆ, ಆ ಕಾರಣನ ಹುಡುಕೋ.
ಅದು ಮೂಲನ ಹುಡುಕು ಅಂತ ಹೇಳ್ತಾ ಇದ್ದಾನೆ. ದುಃಖ ಮೊದಲನೇದಾಗಿ ಹೇಳ್ದೆ, ಎರಡನೇದಕ್ಕೆ ದುಃಖ ಸಮುದಾಯ ಹೇಳಿದ್ದೀನಿ. ನೀನು ಅಷ್ಟೇ ತಿಳ್ಕೊ ಮನುಷ್ಯ, ಈ ದುಃಖಕ್ಕೆ ಒಂದು ಕಾರಣ ಇದೆ, ಅದೇ ಮೂಲ, ಆ ಮೂಲನ ಹಿಡ್ಕೊ ನೀನು ಅಂತ ಹೇಳ್ತಾ ಇದ್ದಾನೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಮೂಲ ಹಿಡ್ಕೊಂಡ್ರಿ ಎಲ್ಲ ಸರಿ ಹೋಗುತ್ತೆ, ಆದರೆ ಸುಖನ ಹುಡ್ಕೊಂಡು ಹೋಗ್ರಿ ಅಂತ ಯಾವತ್ತೂ ತನ್ನ ಜನ್ಮದಲ್ಲಿ ಆತ ಹೇಳಲೇ ಇಲ್ಲ. ಸುಖ, ಆ ಈ ಒಂದು ಖುಷಿ, ಆನಂದ ಇದನ್ನು ಹಿಡ್ಕೊಂಡು ಹೋಗ್ರಿ ಅಂತ ಯಾವತ್ತೂ ಹೇಳಲಿಲ್ಲ. ಜೀವನ ಬರ್ತಾ ಇರತ್ತೆ, ನೀವು ಅದಕ್ಕೆ ಅನುಸ್ ಅನುಕರಣೆ ಮಾಡಿಕೊಂಡು ಅಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದಾನೆ. ಮೂರನೇ ನೋಡಿ, ಎರಡನೇ ಅಂಶದಲ್ಲಿ ದುಃಖ ಸಮುದಾಯ, ಅದಕ್ಕೆ ಕಾರಣ ಇದೆ, ಅದನ್ನು ಹುಡುಕೊಳ್ಳಪ್ಪ ನೀನು. ದುಃಖ ಯಾಕೆ ಬಂತು, ಯಾಕೆ ದುಃಖ ಆಗಿದೆ, ಈ ಕಾರಣ ಹುಡುಕೋ, ಇದೇ ದುಃಖ ಸಮುದಾಯ ಅನ್ನುವ ಎರಡನೇ ಅಂಶ. ಇನ್ನು ಮೂರನೇ ಅಂಶ ಬಂದು ದುಃಖ ನಿರೋಧ ಅಂತ ಹೇಳ್ದ. ದುಃಖ ನಿರೋಧ ಅಂದ್ರೆ ಆ ಒಂದು ದುಃಖದಿಂದ ಆ ಒಂದು ಕಾರಣವನ್ನು ನೀನು ನಾಶಪಡಿಸುವುದು ಹೇಗೆ? ಆ ಒಂದು ದುಃಖ ಯಾ ದುಃಖ ಬಂತು, ಯಾಕೆ ಬಂತು ಅನ್ನೋದನ್ನು ನೀ ಗುರ್ತು ಮಾಡಿದಿ ಅಂದರೆ ನಿನಗೆ ಗೊತ್ತಾಗತ್ತಲ್ವ ಕಾರಣ ಏನು ಅಂತ. ಇವಾಗ ಗುರ್ತಾಯ್ತಂದರೆ ಇದನ್ನು ಹೇಗೆ ನಾಶ ಮಾಡು, ಬುಡ ಸಮೇತ ತೆಗಿಬೇಕು ನಾವು. ಇದನ್ನು ಬುಡ ಸಮೇತ ತೆಗೆದ್ರೆ ಮತ್ತೆ ಅದು ಚಿಗಿಯಂಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದಾನಲ್ವ. ಈ ನಾಶ ಮಾಡೋದನ್ನು ನೀನು ಕಲ್ತುಕೋ ಅಂತ ಹೇಳಿದಾನೆ. ಇದು ಆದ ಮೇಲೆ ಮನುಷ್ಯನಿಗೆ ಹಾಗೆ ಅಲ್ಲಿ ಕೂತ್ಕೊಂಡವರೆಲ್ಲ ಹೌದಾ, ಒಂದು ದಂಗ ಬಡ್ದಂಗೆ ಕೇಳ್ತಾ ಇದ್ದಾರೆ, ಹೌದಲ್ವಾ, ಎಷ್ಟು ಈಸಿ ಇದೆ ಅಲ್ವಾ, ಎಷ್ಟು ಜೀವನ ಎಷ್ಟು ಸರಳವಾಗಿದೆ, ನಾವು ಇದರಲ್ಲೇ ದುಃಖ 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 ಅನ್ಕೊಂಡೇ ಕೂತ್ಕೊಂಡಿದ್ದೀವಿ, ಇನ್ನು ನಾವು ಮುಂದೆ ನಮ್ಮ ಜೀವನ ಹೇಗೂ ಅಂತ ಅಳ್ತಾ ಇದ್ದೀವಿ, ನಮಗೆ ಸುಖ ಇಲ್ಲ, ನಮಗೆ ಸಮೃದ್ಧಿ ಇಲ್ಲ, ಸಂಪತ್ತು ಇಲ್ಲ, ಇದಕ್ಕೆಲ್ಲದಕ್ಕೂ ಅಳ್ತಾ ಇದ್ದೀವಿ ನಾವು, ನಮ್ಮ ಜೀವನ ಹೇಗೆ ಅನ್ನೋದೇ ನಾವೊಂದು ಇಷ್ಟು ವರ್ಷ ನಾವು ಕಳೆದು ಹೋಗ್ಬಿಟ್ಟಿದ್ದೀವಿ, ಇನ್ನು ಮುಂದಿಂದು ನಮಗೆ ಭಯ ಆಗ್ತಾ ಇದೆ ಅಂತ ಹೇಳಿ ಜನರು ಅಂದ್ಕೊಳ್ತಾ ಇರ್ತಾರೆ. ನೋಡಿ, ಮೂರು ಅಂಶದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ. ಇನ್ನು ನಾಲ್ಕನೇ ಅಂಶದಲ್ಲಿ ಹೇಳ್ತಾನೆ ದುಃಖ ನಿರೋಧ ಗಾಮಿನಿ ಪ್ರತಿಪತ್ತು ಅಂತ ಹೇಳ್ತಾನೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ದುಃಖವಿರದ ಸ್ಥಿತಿಯನ್ನು ನೀನು ತಲುಪ್ತೀಯಾ ಅಂತ ಹೇಳ್ತಾ ಇದ್ದಾನೆ. ಪ್ರತಿಪತ್ತು, ಆ ಒಂದು ಸ್ಥಿತಿನ ನೀನು ದುಃಖ ಇಲ್ಲದೆ ಇರೋ ಸ್ಥಿತಿ ಅಲ್ಲಿ ನಿನಗೆ ಪರಿವರ್ತನೆ ಆಗತ್ತೆ. ಮೊದಲನೇದಾಗಿ ದುಃಖ, ಆ ದುಃಖಕ್ಕೆ ಒಂದು ಕಾರಣ ಇದೆ, ಹುಡುಕೊಳ್ಳಪ್ಪ. ದುಃಖ ಅನ್ನೋದು ಕಾಮನ್, ಎಲ್ಲ ಕಡೆ ಇದೆ ದುಃಖ. ಈ ಒಂದು ದುಃಖಕ್ಕೆ ಕಾರಣ ಹುಡುಕೋ, ಎರಡನೇದರಲ್ಲಿ ಕಾರಣ ಹುಡುಕೋ, ಮೂಲ ಎಲ್ಲಿದೆ ಅಂತ ತಿಳ್ಕೋ. ಆ ಮೂಲ ಸಿಗ್ತಾ ಮೂರನೇದಾಗಿ ಅದನ್ನು ನಾಶ ಮಾಡು. ಈ ನಾಶ ಮಾಡಿದ ಮೇಲೆ ನಿನಗೆ ಏನು ಸಿಗಬೇಕೋ ಅದು ಸಿಗತ್ತೆ. ಅದು ಆನಂದ ಅಥವಾ ಖುಷಿ ಅಂತ ಹೇಳಿ ಹೇಳೇ ಇಲ್ಲ ಬುದ್ಧ. ಅದನ್ನು ಹುಡುಕೊಂಡು ಹೋಗಲಿಲ್ಲ, ದುಃಖವನ್ನು ನಾಶ ಮಾಡೋದ್ರ ಬಗ್ಗೆ ಹೇಳ್ದ. ಎಷ್ಟು ಅದ್ಭುತ ಅಲ್ವಾ? ಇದು ನಮ್ಮ ಪತ್ರಿಜಿ ಗುರುಗಳು ಹೇಳಿದರು, ಜೀವನದಲ್ಲಿ ಒಂದು ಭಗವದ್ಗೀತೆನ ಎಲ್ಲರೂ ಓದಲೇಬೇಕು, ಜೊತೆಗೆ ಬುದ್ಧನ ನಾಲ್ಕು ಆರ್ಯ ಸತ್ಯಗಳನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ರಿ ಅಂತ ಹೇಳಿದರು. ನೋಡ್ರಿ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ನನಗೂ ಮೊದಲೇ ಸರಿ ಅವು ಅವು ಅವ್ರು ಹೇಳಿದಾಗ ನನಗೆ ಅನ್ನಿಸ್ತು, ಬುದ್ಧನ ನಾಲ್ಕು ಆರ್ಯ ಸತ್ಯಗಳು ಯಾವ್ಯಾವು ಅಂತ ಹೇಳಿ. ಆರ್ಯ ಸತ್ಯಗಳು ಅಂದ್ರೇ ಗೊತ್ತಿರಲಿಲ್ಲ ನನಗೆ. ಆಮೇಲೆ ನಾನು ಸ್ಟಡಿ ಮಾಡ್ತಾ ಮಾಡ್ತಾ ನಾ ನಾನು ಬುದ್ಧನ ಬ ಕುರಿತು ಒಂದು ಬುಕ್ ಓದ್ತಾ ಇದ್ದೀನಿ, ಅದರಲ್ಲಿ ಈ ಅಂಶ ಇದೆ. ನಿಜವಾಗ್ಲೂ ನೋಡ್ರಿ, ಯಾರು ಆಧ್ಯಾತ್ಮಿಕದಲ್ಲಿ ಬಂದು ಒಂದು ಸರಿಯಾದ ಮಾರ್ಗದಲ್ಲಿ ನಾನು ಹೋಗಲೇಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆಮೇಲೆ ಇನ್ನೊಂದು, ಕೃಷ್ಣನ ಬಗ್ಗೆ ಏನಾದರೂ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂತಿದ್ರೆ ನಿಜವಾಗ್ಲೂ ಕೃಷ್ಣ ಸರಿಯಾದ ದಾರಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆ ಸರಿಯಾದ ಸತ್ಯ ಧರ್ಮ ಅಹಿಂಸಾ ಮಾರ್ಗದಲ್ಲಿ ಯಾರೆಲ್ಲ ನಡಿಬೇಕು ಅಂತ ನಾವು ಇಚ್ಛೆ ಪಟ್ಟು ಹೋಗ್ತೀವೋ ನಿಜವಾಗ್ಲೂ ಒನ್ ಬೈ ಒನ್ ನಮಗೆ ಬೇಕಾದದ್ದನ್ನು ಕರುಣೆ ಕರುಣಿಸೇ ಕರುಣಿಸ್ತಾ ಕರುಣಿಸ್ತಾನೆ. ಹೀಗಾಗಿ ಬುದ್ಧ ನೋಡಿ ನಾಲ್ಕು ಅಂಶಗಳಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾನೆ. ಇದನ್ನೇ ಪತ್ರಿಜಿ ಗುರುಗಳು ಬುದ್ಧನ ನಾಲ್ಕು ಆರ್ಯ ಸತ್ಯಗಳನ್ನು ಓದಲೇಬೇಕು ಪ್ರತಿಯೊಬ್ಬ ಈ ಒಂದು ಆನಾಪಾನಸತಿ ಧ್ಯಾನಕ್ಕೆ ಬಂದವರು ಓದ್ರಿ ಅಂತ ಹೇಳಿದರು. ಆಮೇಲೆ ಭಗವದ್ಗೀತೆಯನ್ನು ಕಂಪಲ್ಸರಿ ನೀವು ಅದನ್ನು ಅಳವಡಿಸ್ಕೊಳ್ರಿ ಅಂತ ಹೇಳಿದರೆ. ಈ ನಾಲ್ಕು ಆರ್ಯ ಸತ್ಯಗಳು ಮತ್ತು ಭಗವದ್ಗೀತೆಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಅದ್ಭುತ, ಈ ಭೂಮಿ ಮೇಲೆ ಬಂದಿದ್ದು ಸಾರ್ಥಕತೆ ಆಗುತ್ತೆ. ಅದಕ್ಕೆ ನೋಡ್ರಿ, ಎಲ್ಲರೂ ಈ ಬುದ್ಧನ ನಾಲ್ಕು ಆರ್ಯ ಸತ್ಯಗಳನ್ನು ಕಲಿಯೋಣ, ನಾವು ಅನುಕರಣೆ ಮಾಡೋಣ. ನಮಗೆ ಸುಖ ಬೇಕು, ಸಂತೋಷ ಬೇಕು, ಸಂಪತ್ತು ಬೇಕು, ನನ್ನ ಏನು ನನ್ನ ಖುಷಿ ಎಲ್ಲ ಈಡೇರ್ ಈಡೇರಬೇಕು ಅಂತ ಹೇಳಿ ಇದನ್ನು ಹುಡ್ಕೊಂಡು ಹೋಗೋದಲ್ಲ. ಎಲ್ಲಿ ದುಃಖ ಇದೆ ಅದನ್ನು ನಾಶ ಮಾಡೋದು ಹೇಗೆ, ಅದು ಎಲ್ಲಿಂದ ಬಂತು, ಅದನ್ನು ನಾಶ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಹುಡ್ಕೊಂಡು ಹೋದರೆ ಎಲ್ರೂ ಸಕ್ಸಸ್ಫುಲ್ ಲೈಫ್ನ ಲೀಡ್ ಮಾಡ್ಬೋದು. ಈ ಭೂಮಿ ಮೇಲೆ ನಾವು ಜನ್ಮ ತೊಗೊಂಡು ಬಂದಿದ್ದಕ್ಕೂ ಕೂಡ ಸಾರ್ಥಕತೆ ಆಗುತ್ತೆ. ಅದಕ್ಕೆ ಇವು ನಾಲ್ಕು ಅಂಶಗಳಿಗೆ ಏನಂತ ಹೇಳ್ತಾರೆ ಅಂದರೆ ಬುದ್ಧನ ನಾಲ್ಕು ಆರ್ಯ ಸತ್ಯಗಳು ಅಂತ ಕರೀತಾರೆ. Thank you ಎಲ್ರಿಗೂ, ಧನ್ಯವಾದ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ಒಂದು ನಾಲ್ಕು ಆರ್ಯ ಸತ್ಯಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ನಮ್ಮ ನಮಗೂ ದುಃಖಗಳು ಇದ್ದೇ ಇರ್ತಾವಲ್ವ, ಸೊ ಅದಕ್ಕೆ ಮೂಲ ಕಾರಣ ಹುಡುಕಿ ಬೇರೆ ಸಮೇತ ಅದನ್ನು ನಾಶ ಮಾಡಿದರೆ ಎಲ್ಲರೂ ಎಲ್ಲ ತಮ್ಮದಾದಂತಹ ಒಂದು ಜೀವನ, ನಿಜವಾದ ಜೀವನವನ್ನು ಲೀಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. Thank you ಎಲ್ರಿಗೂ.